ಹಾಯ್ ಎವ್ರಿವನ್, ನಾನು ಕೀರ್ತಿ. ಇವತ್ತು ಬೆಳಗ್ಗೆ ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೊನೆಯ ವಾರದ ವರಮಹಾಲಕ್ಷ್ಮಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ಅರ್ಧ ಎಲ್ಲ ಪೂಜೆ ಎಲ್ಲ ಮುಗ್ದೈತ್ರಿ. ಈಗ ನಂದು ಪೂಜಾ ಮಾಡೀನಿ ರೀ. ಮತ್ತು ಇವತ್ತು ರಂಗೋಲಿ ಮಾತ್ರ ಸಿಂಪಲ್ ಒಂದು ತೆಗೆದು ಬಿಟ್ಟೀನಿ ರೀ ಇವತ್ತು ನಾನು. ನಮ್ಮ ಪೂಜಾ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಬೆಳಗ್ಗೆ ಇವತ್ತು ನಾಷ್ಟಕ್ಕೆ ಆಲೂಗಡ್ಡೆ ಪಲ್ಯ ಚಪಾತಿನ ಮಾಡೀನಿ ರೀ. ನನ್ನ ಮಗಳದ ವಿಜ್ಞಾನ ಪ್ರಯೋಗ ಐತಂತ ಹೇಳಿ ಬೆಳಗ್ಗೆ ಏಳು ಗಂಟೆಗೆ ಹೋಗ್ತಾಳೆ ಅಂದಳ್ರಿ. ಅದಕ್ಕೆ ನಾ ಬೇಗನ ಡಬ್ಬಿ ಕಟ್ಟಿ ಕೊಟ್ಟೀನಿ ರೀ ಆಕಿಗೆ. ಈ ಥರ ಆಲೂಗಡ್ಡೆ ಪಲ್ಯ ಮಾಡೀನಿ ರೀ ನಾ. ವರಮಹಾಲಕ್ಷ್ಮಿಗೆ ನಾನು ನೈವೇದ್ಯಕ್ಕೆ ಕಡಬ, ಅನ್ನ, ಸ್ವಲ್ಪ ಸಂಡ್ಗಿ ಕರ್ದಿದ್ನಿ. ಕಡಬ ಮಾಡೋದು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನನ್ನ ಮಗಳಿಗೆ ಡಬ್ಬಿ ಕೊಟ್ಟ ಲೇಟ್ ಆಗೈತತ್ತ ಬೇಗ ಹಾಕಂದಳು, ಅದಕ್ಕೆ ಹಾಕತ್ತೀನಿ ರೀ ನಾ. ಒಂದೇ ಒಂದು ಬಟ್ಲ ಕಡಲೆಬೇಳೆ ಹಾಕಿ ಕುದಿಸಿ ತಕ್ಕೊಂಡೀನಿ ರೀ ಅದನ್ನು. ಈಗ ಸಕ್ಕರೆ ಹಾಕಿ ಕುದಿಸಾಕತ್ತೀನಿ ರೀ ನಾ. ಮಿಕ್ಸಿ ಪಾತ್ರೆ ಒಳಗೆ ಹಾಕೊಂಡ ರುಬ್ಕೊಂಡು ಬಂದೀನಿ ರೀ. ಈಗ ಕಡಬ ಮಾಡಾಕತ್ತೀನಿ ರೀ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳತ್ತೀನಿ. ನಾನು ಕಡಬ ಹೆಂಗಿದ್ದು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇದೇ ರೀತಿ ನಾನು ಕಡಬ ಮಾಡ್ತೇನೆ ರೀ ಯಾವಾಗಲೂ. ನೀವು ಯಾವ ರೀತಿ ಮಾಡ್ತೀರಂತ ಹೇಳಿ ನನಗೂ ಹೇಳ್ರಿ. ನಾನು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿ ಬಹಳ ದಿನ ಏನಾಗಿಲ್ಲ ರೀ. ಯಾಕಂದ್ರೆ ನಾ ಏನ್ರಿ ಮಾತಾಡಿದ್ರೆ ಏನು ತಿಳ್ಕೊಕ್ ಹೋಗಬೇಡ್ರಿ. ಇದೇ ರೀತಿ ನನ್ನ ಕಡಬಾಗಿದ್ದು ರೀ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿರಿ. ಇಷ್ಟ ಆದರೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಕೊನೆಗೆ ವರಮಹಾಲಕ್ಷ್ಮಿದ ವಿಡಿಯೋ ಹಾಕೀನಿ. Thank you.
ಪಾಲ್ಗಡಲ ವಾಸಿತೆ ಸುರಪೂಜಿತೆ ಶ್ರೀಹರಿವಲ್ಲಭೆ ಮಹಾಲಕ್ಷ್ಮಿಯೇ, ಶುಭ ಶುಕ್ರವಾರದಲ್ಲಿ ಸಿರಿಮಳೆಯ ಸುರಿಸುವಳೆ, ಬಾರಮ್ಮ ಬಾಮನೆಗೆ ಬಾರಮ್ಮ ಸುಖದಾಯಿನಿ.